ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಜೋಳದ ರೊಟ್ಟಿ ತಾಲಿ ರೆಸಿಪಿಗಳನ್ನ ನಾವು ನಿಮಗೆ ತಗೊಂಡು ಬಂದೇವ್ರಿ. ಆರು ರೀತಿಯ ವಿವಿಧವಾಗಿರುವಂತಹ ಜೋಳದ ರೊಟ್ಟಿ ಊಟ ನಿಮಗೆ ಭಾಳ ಪಸಂದ್ ಬರ್ತಾವ್ರಿ. ಯಾಕಂತಂದ್ರೆ ನಮ್ಮ ಚಾನಲ್ದಾಗ ಭಾಳಷ್ಟು ಜನ ಈ ಜೋಳದ ರೊಟ್ಟಿ ಊಟ ಇಷ್ಟಪಡೋ ವೀಕ್ಷಕರಿದ್ದೀರಿ. ನಿಮಗಂತೇಳಿ ಇವತ್ತಿನ ವಿಡಿಯೋ ಸ್ಪೆಷಲ್ ಆಗಿ ಐತ್ರಿ. ಹಾಗಾದ್ರೆ ಜೋಳದ ರೊಟ್ಟಿ ಅದ್ರ ಜೊತೆ ಮಾಡುವಂತಹ ಬೇರೆ ಬೇರೆ ರೀತಿಯ ಪಲ್ಯ ರೆಸಿಪಿಗಳು, ಹಂಗೆ ಚಟ್ನಿ ರೆಸಿಪಿಗಳು ಎಲ್ಲನೂ ಇವತ್ತಿನ ವಿಡಿಯೋದಾಗ ನೋಡಕ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಹಂಗೆ ಬಾಜು ಬರೋ ಗಂಟಿನೂ ಬಡಿದು ಮರ್ಯಾಕೆ ಹೋಗಬೇಡ್ರಿ. ಹಾಗಾದ್ರೆ ಮೊದಲೇ ಜೋಳದ ರೊಟ್ಟಿ ಊಟ ಭಾಳ ಸರಳವಾಗಿ ಮಾಡುವಂತಹ ಈ ಒಂದು ಊಟದ ರೆಸಿಪಿ ಅಥವಾ ತಾಲಿ ರೆಸಿಪಿಯನ್ನು ನೋಡು. ಅದಕ್ಕೆ ಒಂದು ಖಾರಕ್ಕಲ್ಲಾಗ ಹಸಿ ಮೆಣಸಿನ್ಕಾಯನ್ನು ಭಾಳ ಹಾಕಿ ನಾವು ಈ ಉಪ್ಪನ್ನು ಸ್ವಲ್ಪ ಹಾಕಿ ಹಸಿ ಖಾರ ನಾವು ಅಂದ್ರೆ ಕುಟ್ಟಿ ಇಟ್ಕೊಂಡು ಬಿಡ್ನೋರಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ ಹಂಗೆ ದಮ್ ದಮ್ ಹಂಗಿನ ನಾವು ಜಜ್ಜಿ ಇಟ್ಕೊಂಡ್ಬಿಡ್ನು. ಮೊದಲಿಗೆ ಒಂದು ಪಲ್ಯ ಮಾಡ್ನು. ಅದಕ್ಕೆ ಈ ಸ್ವಲ್ಪ ಒಂದು ಪಾತ್ರದಾಗ ಎಣ್ಣೆ ಹಾಕಿಟ್ಟ ಅದ್ರಾಗ ಏನು ಖಾರ ಮಾಡ್ಕೊಂಡಿದ್ದೀವ್ರಲ್ಲ ಆ ಖಾರ ಒಂದು ಸ್ವಲ್ಪ ಹಾಕಿ ಅದನ್ನು ಎಣ್ಣೆ ಒಳಗೆ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಇಟ್ಕೊಂಡ್ಬಿಡ್ನು. ಅದಾದ ನಂತರ ಮುಂದಕ್ಕೆ ಅದ್ರಾಗ ಏನು ಮಾಡೋರಿ, ನಾವಿಲ್ಲಿ ಸಬ್ಬಸ್ಗೆ ಸೊಪ್ಪನ್ನು ಸೇರ್ಸಾಕತ್ತೀವಿ. ಯಾವ ಸೊಪ್ಪು ರೀ? ಸಬ್ಬಸ್ಗೆ ಸೊಪ್ಪನ್ನು ನಾವಿಲ್ಲಿ ಸೇರಿಸಿದ್ವಿ. ಇಷ್ಟ ಆದ್ಮೇಲ್ತ ಅದನ್ನು ಕರೆಕ್ಟಾಗಿ ಸ್ವಲ್ಪ ನೀವು ತಾಳಿಸ್ಬೇಕು. ಅದಾದ ಮೇಲ್ತ ನಾವಿಲ್ಲಿ ತೊಗರಿಬೇಳೆಯನ್ನು ನೆನೆಹಾಕಿಟ್ಟಿದ್ದೀವಿ. ಆ ತೊಗರಿಬೇಳೆನ ತಂದು ಇಲ್ಲಿ ಹಾಕಿ ಮಿಕ್ಸ್ ಮಾಡಿ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ಬೇಕ್ರಿ. ಇಷ್ಟು ಸೇರಿಸಿದಾದ್ಮೇಲೆ ಅದನ್ನು ಚಲೋ ತಂಗಿ ನೀವು ಮಿಕ್ಸ್ ಮಾಡಿರಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹಂಗೆ ಬೇಯಾಕ್ಬಿಡ್ರಿ. ಅದಾದ ಮೇಲ್ತ ನೀವು ತೆಗೆದು ನೋಡ್ಬೋದು, ಬರೋಬ್ಬರಿಯಾಗಿ ಈ ಒಂದು ಸಬ್ಬಸಿಗೆ ಪಲ್ಯ ರೆಡಿ ಆಗ್ತತಿ. ಇನ್ನು ಮುಂದೆ ಇನ್ನೊಂದು ಪಾನಾಗ ಏನು ಮಾಡೋರಿ, ಸ್ವಲ್ಪ ನಾವು ಇಲ್ಲಿ ಎಣ್ಣೆ ಕಾಯಕಿಟ್ಟ ಸಾಸ್ವಿ, ಜೀರಿಗೆ, ಉಳ್ಳಾಗಡ್ಡಿ ಇಷ್ಟೆಲ್ಲನೂ ಹಾಕಿದೇವ್ರಿ. ಇದಾದ್ಮೇಲ್ತ ಅದಕ್ಕೆ ಸ್ವಲ್ಪ ಕರಿಬೇವು, ಹಂಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಈ ಹಸಿ ಖಾರ, ಉಪ್ಪು ಇಷ್ಟು ನಾವು ಸೇರಿಸಿ ಅದನ್ನು ಮಿಕ್ಸ್ ಮಾಡ್ಬೇಕ್ರಿ. ಚಲೋ ತಂಗಿ ಅದನ್ನು ಎಲ್ಲ ನೀವು ಮಿಕ್ಸ್ ಮಾಡ್ತಿರಲ್ಲ. ಇದಾದ್ಮೇಲೆ ನಾವಿಲ್ಲಿ ಕ್ಯಾರೆಟ್ ತುರಿಯನ್ನು ತಂದು ಸೇರಿಸ್ಬೇಕ್ರಿ. ನಮ್ಮ ಕಡೆ ಈ ಒಂದು ಕ್ಯಾರೆಟ್ ಚಟ್ನಿ ಅಂತಾರೆ, ನೀವು ಪಲ್ಯ ಅನ್ಕೋದ್ರು ಅನ್ಕೋಬೋದು. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿನ್ನುವಂತಹ ಒಂದು ರೆಸಿಪಿ ಹೌದ್ರಿ ಇದು. ಈಗ ಇದನ್ನೇನು ಮಾಡಬೇಕು, ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿದ ಆದ್ಮೇಲೆ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬೇಯಾಕ್ಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ತಿರುವಾಡಿ ನೀವು ಲಿಡ್ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಚಟ್ನಿ ರೆಡಿ. ಇನ್ನು ಹಂಗೆ ಸೈಡ್ಗೆ ಅಂತೇಳಿ ಹಾಗಲಕಾಯಿ ಇರ್ತಾವಲ್ಲ, ಸ್ವಲ್ಪ ಎಣ್ಣೆಯಾಗ ನೀವೇನು ಮಾಡಿರಿ, ಚಲೋ ತಂಗಿ ಅವನ್ನ ಹುರಿರಿ. ಎಣ್ಣೆಯಾಗ ಹುರಿದ ಕರೆಕ್ಟಾಗಿ ಏನು ಮಾಡಿರಿ, ಅದನ್ನೆಲ್ಲ ಸ್ವಲ್ಪ ಹಿಂಗೆ ಕ್ರಿಸ್ಪಿ ಅನ್ನಿಸ್ಬೇಕು, ಅಲ್ಲಿ ತನಕ ನೀವು ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಉಪ್ಪು ಹಾಕೊಂಡು ಅಲ್ಗಾಡಿಸಿ.
ನೀವು ಇವನ್ನ ತೆಗೆದ ಇಟ್ಕೊಂಡ್ ಬಿಡ್ಬೋದು ಇರ್ತಿದ್ರಲ್ಲ. ಇನ್ನು ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಜೋಳದ ರೊಟ್ಟಿ ಮಾಡ್ಬೇಕು. ಈಗ ಫಸ್ಟಿಗೆ ನೋಡ್ಕೊಂಬಿಡ್ರಿ, ಜೋಳದ ಹಿಟ್ಟ ಸ್ವಲ್ಪ ಹಿಂಗೆ ಒಂದು ತೊಗೊಂಡ ಆಮೇಲೆ ತದನ ನಡಬರ್ಕ ಸ್ವಲ್ಪ ಜಾಗ ಮಾಡ್ಕೊಂಡು ಅದ್ರಾಗ ಬಿಸಿನೀರು ಹಾಕಬೇಕು. ಅಂದ್ರೆ ಜಿಗಿ ಬರ್ಸಾಕ್ರಿ. ಬಿಸಿನೀರು ಹಾಕಿ ಚಂದಂಗೆ ನಾವಿಲ್ಲಿ ಒಂದು ಎರಡು ಕಪ್ ಜೋಳದ ಹಿಟ್ಟು ತೊಗೊಂಡಿದ್ದೇವ್ರೆ. ಆ ಉಳ್ದಿದ್ದ ಹಿಟ್ಟನ್ನು ಹಿಂಗೆ ನಡಬರ್ಕ ಕಲಿಸಿದಾದ್ಮೇಲೆ ತ ಉಳ್ದಿದ್ದ ಸೈಡ್ ಇದ್ದಿದ್ದೆಲ್ಲನೂ ತಂದು ಹಿಂಗೆ ನಡಬರ್ಕ ತೊಗೊಂಡು ಬಂದ ಆಮೇಲೆ ಅದನ್ನು ಕರೆಕ್ಟಾಗಿ ನೀವು ಕಲಸಾಕ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ಬಿಸಿನೀರು ಹಾಕಿರ್ತೀರಿ, ಆಮೇಲೆ ತಣ್ಣೀರು ತಂಪು ನೀರನ್ನು ಸ್ವಲ್ಪ ಸೇರಿಸಿ ಅದಾದ ಮೇಲೆ ತ ನೀವು ಅದನ್ನು ಕಲಸಾಕ ಚಲೋ ತಂಗಿ ಚಾಲೂ ಮಾಡಬೇಕು. ಕಲಸುವಾಗ ಸ್ವಲ್ಪ ಹದ ಬರುವಂಗೆ ನೋಡ್ಕೊಂಡು ಹಿಂಗೆ ಒತ್ತಿ ಕೈಲೇ ಎರಡು ಕೈಲೇ ನೀವು ನಾದ್ರಿ. ಆಮೇಲೆ ತ ಬರೋಬ್ಬರಿಯಾಗಿ ಹಿಟ್ಟು ರೆಡಿ ಆಕೈತ್ರಲ್ಲ, ಅವಾಗ ಅದ್ರಾಗ ಒಂದು ಉಳ್ಳಿ ಮಾಡ್ಕೊಂಡ ಕೆಳಗೆ ಒಂದು ಸ್ವಲ್ಪ ನಾವು ಹಿಟ್ಟು ಹಚ್ಕೊಂಡು ಜೋಳದ ಹಿಟ್ಟ ರೀ, ಆ ಹಿಟ್ಟು ಹಚ್ಕೊಂಡ ಒಂದು ಕೈಲೇ ಫಸ್ಟಿಗೆ ತಟ್ಟಬೇಕು. ತಟ್ಟುದು ಹೆಂಗ್ರಿ, ಒಂದು ಕೈಲೇ ಹಿಂಗೆ ತಟ್ಟತ್ತಿದ್ರನ್ನ ಅದು ಮುಂದೆ ಸರಿತಿರ್ಬೇಕ್ರಿ. ಆ ರೀತಿ ನೀವು ತಟ್ಟಿ ಆಮೇಲೆ ಎರಡು ಕೈಯಿಂದ ತಟ್ಟಿ ಈ ರೀತಿಯಾಗಿ ರೊಟ್ಟಿಯನ್ನು ರೆಡಿ ಮಾಡ್ಕೊಂಡ ನೀವು ಇಟ್ಕೋಬೇಕು. ತವಾ ಕಾಯತ್ತಿರ್ತದ್ರಲ್ಲ, ಆ ಕಾದಿರುವಂಥ ತವಾ ಮೇಲೆ ಹಿಟ್ಟಿರ್ತೈತ್ರಲ್ಲ, ಅದನ್ನು ಮ್ಯಾಲಕ್ಕೆ ಮಾಡಿ ಆಮೇಲೆ ಒಂದು ಬಟ್ಟೆಯನ್ನು ನೀರಾಗ ಎದ್ದಿ ಇಲ್ಲಿ ನೀವು ತಂದು ಹಚ್ಚಬೇಕು. ಅದು ಸ್ವಲ್ಪ ಆರಿದ ಮೇಲೆ ನೀವು ತಿರುಗಿಸಿ ಹಾಕಬೇಕು. ಆಮೇಲೆ ಹಿಂಗೆ ಒಂದು ಎರಡು ಮೂರು ಸಲ ರೀ ನೀವು ಮಾಡಬೇಕು. ಅಂದ್ರೆ ಆ ಕಡೆಯಿಂದ ಈ ಕಡೆ ಮ್ಯಾಲ ಕೆಳಗೆ ಮಾಡ್ಕೋತಾ ಇರೋದ್ರಿ. ಆಮೇಲೆ ಈ ರೀತಿಯಾಗಿ ಉಬ್ಬಿ ಭಾಳ ಮಸ್ತಾಗಿರುವಂತಹ ಸಾಫ್ಟ್ ಆಗಿರುವಂತಹ ಜೋಳದ ರೊಟ್ಟಿ ಏಕದಮ್ ಪದ್ಧತಿ ಸರಿಯಾಗಿ ಬರ್ತೈತ್ರಿ. ಹೆಂಗ್ರಿ ಪದ್ಧತಿ ಸರಿಯಾಗಿ ಬರ್ತೈತಿ. ಈ ರೀತಿಯಾಗಿ ಒಂದು ಒಣ ಬಟ್ಟೆಯಿಂದ ಒತ್ತಿದ್ರಿ ಅಂತಂದ್ರೆ ಅದು ಇನ್ನಷ್ಟು ಚಂದಂಗೆ ಉಬ್ಬಿ ಮಸ್ತಾಗಿ ಬರ್ತೈತ್ರಿ. ತಿಳಿತಿಲ್ಲ? ಈಗ ಸಬ್ಬಸ್ಗಿ ಪಲ್ಯ, ಕ್ಯಾರೆಟ್ ಚಟ್ನಿ, ಹಂಗೆ ನೀವು ಬಾಜು ಸೈಡ್ ಮನ್ಯಾಗ ಚಟ್ನಿ ಸಲಾಡ್ ಏನು ಇರ್ತಾವ್ರಲ್ಲ ಅವೆಲ್ಲ ಹಂಗೆ ಹಸಿ ಖಾರ ಜೊತೆ ಮೊಸರು ಹಚ್ಕೊಂಡ್ ತಿಂದ್ರು ನಡಿತೈತಿ. ಆಮೇಲೆ ಟೊಮ್ಯಾಟೊ ಸಲಾಡ್ ಹಿಂಗೆ ಏನು ಬೇಕೋ ಅವನ್ನೆಲ್ಲ ನೀವು ಮಾಡ್ಕೊಂಡಿದ್ರೆ ಮುಗೀತು. ಇನ್ನು ಮುಂದಿನ ತಾಲಿ ಅಥವಾ ಮುಂದಿನ ಜೋಳದ ರೊಟ್ಟಿ ಊಟಕ್ಕೆ ಹೋಗೋಣ. ಅದು ಸಿಂಪಲ್ಲಾಗಿ ಅಗದಿ ಪದ್ಧತಿ ಸರಿಯಾಗಿ ಮಾಡುವಂತಹ ಒಂದು ರೆಸಿಪಿ ಐತ್ರಿ. ಹಂಗಾದ್ರೆ ನೋಡಕ್ರೆ ಬರ್ರಿ. ಇದಕ್ಕೂ ಆ್ಯಸ್ ಯೂಸ್ವಲ್ ನಾವು ಮೊದಲಿಗೆ ಹೆಂಗೆ ಖಾರ ಮಾಡಿಟ್ಕೊಂಡಿದ್ದೀವಲ್ಲ ಹಂಗನ ಖಾರ ಮಾಡಿಟ್ಕೊಂಡ್ರಿ ಅಂತಂದ್ರೆ ಅದ ಮುಂದೆ ನೀವು ಪಲ್ಯ ಮಾಡುವಾಗ ಕೆಲ್ಸಕ್ಕೆ ಬರ್ತೈತಿ. ಅದಕ್ಕೆ ಹಸಿಮೆಣ್ಸಿಕಾಯಿ, ಉಪ್ಪು, ಬೆಳ್ಳುಳ್ಳಿ ಇಟ್ಟು ಕುಟ್ಟಿ ತೆಗೆದಿಟ್ಕೊಂಡ್ಬೇಡಿ. ಇನ್ನು ಮುಂದಕ್ಕಿಲ್ಲಿ ನಾವಿಲ್ಲಿ ಮೂಲಂಗಿಯನ್ನು ತೊಗೊಂಡಿದ್ದೇವೆ ತಿಳಿತ್ರಲ್ಲ. ಆ ಮೂಲಂಗಿಯನ್ನು ಮ್ಯಾಗಿನ ಸಿಪ್ಪಿ ತೆಗೆದ ಕರೆಕ್ಟಾಗಿ ನೀವು ಗ್ರೇಟ್ ಮಾಡಿ, ಅಂದ್ರೆ ಆ ಮೂಲಂಗಿ ತುರಿ ಮಾಡ್ಕೊಂಡ ಆ ನೀರು ಇರ್ತೈತಲ್ಲ ಅದನ್ನು ಹಿಂಗೆ ಹಿಂಡಿ ತಕ್ಕೋಬೇಕ್ರಿ. ಹೆಂಗ್ರಿ ಹಿಂಗೆ. ಅದಾದ ನಂತರ ನೀವು ಅದನ್ನು ಕರೆಕ್ಟಾಗಿ ಇಟ್ಕೋರಿ. ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ್ಕೆ ಇಡ್ರಿ. ಒಂದು ಪ್ಯಾನ್ನಾಗ ಎಣ್ಣೆ ಕಾಯಕ್ಕೆ ಇಟ್ಟಾದ್ಮೇಲೆ ತ ಅದಕ್ಕೆ ನಾವಿಲ್ಲಿ ಎಣ್ಣೆ ಕಾದಿರ್ತೈತ್ರಲ್ಲ ಆವಾಗ ಸಾಸ್ವಿ, ಜೀರಿಗೆ, ಹಂಗೆ ಕರಿಬೇವು ಇಷ್ಟು ಹಾಕಿ ಅದಾದ ನಂತರ ಈರುಳ್ಳಿ ಅಥವಾ ಉಳ್ಳಾಗಡ್ಡಿಯನ್ನು ನಾವಿಲ್ಲಿ ಹಾಕೋಣ. ಇಷ್ಟಾದ ಮೇಲೆ ತ ಅದನ್ನು ಎಣ್ಣೆ ಒಳಗೆ ಕರೆಕ್ಟಾಗಿ ಸ್ವಲ್ಪ ಫ್ರೈ ಮಾಡಿದ ಆದಮೇಲೆ ನಾವಿಲ್ಲಿ ಮೂಲಂಗಿಯ ತುರಿ ಪೂರ್ತಿಯಾಗಿ ನೀರು ಬಸದು ತೊಗೊಂಡು ಬಂದಿರ್ತೀವಿ ರೀ. ಹಂಗೆ ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಬೇಳೆ, ಹಸಿ ಖಾರ ನೆನಪಿಟ್ಕೋರಿ. ಹಸಿ ಖಾರ ಬೇಳೆ, ಆಮೇಲೆ ಅರಿಶಿನ ಪುಡಿಯನ್ನು, ಅಂದರೆ ಬೇಳೆ ತೊಗರಿ ಬೇಳೆ ಹಾಕ್ಬೋದು, ಯಾವ್ದು ಬೇಕಾದ ಬೇಳೆ ಹಾಕ್ಬೋದು ರೀ. ಅದಾದ ನಂತರ ನೀವಿಲ್ಲಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ರೀ. ಆಮೇಲೆ ಸ್ವಲ್ಪ ಅದನ್ನು ನೀವೇನು ಮಾಡಿರಿ ಅಂತಂದ್ರೆ ಉಪ್ಪು ಸೇರಿಸಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡಿಬಿಡ್ರಿ. ನೋಡಿದ ಕೂಡಲೇ ನಿಮಗೆ ಕ್ಯಾಬೇಜ್ ಪಲ್ಯ ಅನಿಸ್ಬೋದು ಅಲ್ಲ, ತಿಳಿದ್ರಲ್ಲ? ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಮುಗಿದೋಯ್ತು. ಮುಂದಕ್ಕೆ ಇನ್ನೊಂದು ರೀತಿಯ ಪಲ್ಯ. ಅದಕ್ಕೆ ಒಂದು ಪಾತ್ರದಾಗ ಎಣ್ಣೆ ಕಾಯ್ಕಿಟ್ಟೆ. ಎಣ್ಣೆ ಕಾದಾದ ನಂತರ ಅದಕ್ಕೆ ಶೇಂಗಾ ಹಾಕಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಿ, ಅದಾದ ನಂತರ ಅದರೊಳಗೂ ನಾವು ಹಸಿ ಖಾರ ಹಾಕೋನು, ಬೆಳ್ಳುಳ್ಳಿನ ಸಮೇತ ಹಸಿ ಖಾರ ಹಾಕಿ ಅದಾದ ನಂತರ ನಾವಿಲ್ಲಿ ಮೆಂತೆ ಸೊಪ್ಪನ್ನು ಸೇರ್ಸಾಕತ್ತೀವ್ರಿ. ಯಾವ್ದ್ರಿ? ಮೆಂತೆ ಸೊಪ್ಪು. ಈ ಮೆಂತೆ ಸೊಪ್ಪನ್ನು ನಾವು ಹೆರಿಚಿ ತೊಗೊಂಡಿದ್ದೇವೆ. ಚಲೋ ತಂಗಿ ಎಲ್ಲ ಚೆಕ್ ಮಾಡ್ಕೋರಿ. ಆಮೇಲೆ ತೆರಿಚಿ ತೊಳೆದು ನಾವು ತೊಗೊಂಡಾದ ನಂತರ ಇಲ್ಲಿ ಸ್ವಲ್ಪ ತಾಳಿಸ್ಬೇಕು. ಶೇಂಗಾ ಹಾಕಿ ಮಾಡತ್ತಿದ್ದೇವೆ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತೇಳಿ. ಹಂಗೆ ಅದ್ರಾಗ ನೀವು ಬೇಳೆ ನೆನೆಸಿಟ್ಟಿರ್ತೀರಲ್ಲ, ಈ ತೊಗರಿ ಬೇಳೆ, ಆ ತೊಗರಿ ಬೇಳೆ ಒಂದು ಸ್ವಲ್ಪ ಹಾಕ್ರಿ. ಎಲ್ಲನೂ ಮೊದಲೇ ರೆಡಿ ಮಾಡ್ಕೊಂಡಿರ್ತೀರಿ ಅಂತಂದ್ರೆ ಯಾವುದೋ ತಾಲಿ ಪಟ್ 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 ಅಂತ ಹೇಳಿ ಮುಗಿತೈತ್ರಿ. ನೀವು ಭಾಳ ಲೇಟ್ ಮಾಡಿ ಅವಾಗ ಅವಾಗ ರೆಡಿ ಮಾಡಾಕಂದ್ರೆ ಟೈಮ್ ಹಿಡಿತೈತಿ ಇಷ್ಟ. ಸ್ವಲ್ಪ ಇದ್ರಾಗ ನೀರು ಹಾಕಿ ಅದಾದ ನಂತರ ಉಪ್ಪನ್ನು ನೋಡ್ಕೊಂಡು ಹಾಕಿ ನೀವು ಮಿಕ್ಸ್ ಮಾಡಬೇಕು. ಯಾಕಂತಂದ್ರೆ ಸ್ವಲ್ಪ ಬೇಳೆ ಶೇಂಗಾ ಅವೆಲ್ಲ ಕುದಿಬೇಕು, ಪಲ್ಯನೂ ಸ್ವಲ್ಪ ಅಲ್ಲೇ ಬೆಂದ್ಬಿಡ್ತೈತಿ. ಒಂದು ಪ ಪ್ಲೇಟನ್ನು ಮುಚ್ಚಿರಿ, ಆಮೇಲೆ ತೆಗಿರಿ, ಮುಗಿದು ಹೋಗ್ತೈತಿ. ತಿಳಿತಿರ್ಲೆ? ಇನ್ನು ಈ ಒಂದು ತಾಲಿ ಒಳಗೆ ಸೈಡ್ ಡಿಶ್ ಆಗಿ ನಿಮಗೆ ಏನು ತೋರ್ಸಾತೈತಿ ರೀ, ಒಂದು ಪ್ಯಾನ್ನಾಗ ಎಣ್ಣೆ ಕಾಯ್ಕಿಟ್ಟೆ. ಎಣ್ಣೆ ಕಾದ ನಂತರ ಅದಕ್ಕೆ ಸ್ವಲ್ಪ ಈ ಕ್ಯಾಪ್ಸಿಕಮ್ ಇರ್ತಾವಲ್ಲ, ದಪ್ಪ ಮೆಣಸಿನ್ಕಾಯಿ, ಅವನ್ನ ಕಟ್ ಮಾಡಿ ಹಾಕಿ ಫ್ರೈ ಮಾಡಿ ಒಂದು ಈಟು ಉಪ್ಪು ಹಾಕೊಂಡು ಬಿಟ್ರೆ ಮುಗಿದು ಹೋಯ್ತು. ಹಂಗೆ ಇನ್ನೊಂದು ಏನ್ರಿ ಅಂತಂದ್ರೆ ಈ ಪ್ರತಿಯೊಂದು ತಾಲಿ ಒಳಗೆ ಏನು ತೋರ್ಸಾತಿದ್ರಲ್ಲ ಜೋಳದ ರೊಟ್ಟಿ ಹೊಡ್ದ, ಅದ್ರ ನಿಮ್ಗೆ ಭಾಳ ತನ ಜೋಳದ ರೊಟ್ಟಿ ತೋರ್ಸಾತಿಲ್ಲ. ಯಾಕಂತಂದ್ರೆ ಫಸ್ಟಿಗೆ ತೋರಿಸ್ಬಿಟ್ಟೈತಿ, ಮತ್ತು ವಾಪಸ್ ವಾಪಸ್ ಅದನ್ನ ತೋರ್ಸೋದ್ರಾಗ ಅರ್ಥ ಇಲ್ಲ ಅಂತೇಳಿ ಅದನ್ನು ಕಂಪ್ಲೀಟಾಗಿ ತೋರಿಸ್ಲಾರ್ದ ಸ್ವಲ್ಪ ಸ್ವಲ್ಪ ಮಾಡತ್ತದೀವತ್ತೆ ಅಷ್ಟೇ ತೋರ್ಸಾತದ ರೀ. ಅದನ್ನು ಲಕ್ಷದಾಗ ಇಟ್ಕೋರಿ, ತೀತ್ರಲ್ಲ. ಇಷ್ಟ ಹಿಂಗೆ ಮಾಡಿದ್ರೆ ನೀವು ಒಂದೇದು ಏನು ಮೆಥಡ್ ಇದು ಹಂಗೆ ಮಾಡಿದ್ರೆ ಸಾಕು, ಬರೋಬ್ಬರಿಯಾಗಿ ರೊಟ್ಟಿ ಸಾಫ್ಟಾಗಿ ಉಬ್ಬಿ ಚಲೋ ತಂಗಿ ಬರ್ತಾವು. ಹಿಂಗೆ ಮಾಡಿದ್ರೆ ಈ ಒಂದು ಎರಡನೇ ರೀತಿಯ ಜೋಳದ ರೊಟ್ಟಿ ಊಟನೂ ರೆಡಿ ಆಕೈತೆ. ಮನ್ಯಾಗ ಒಂದು ಸ್ವಲ್ಪ ಚಟ್ನಿ ಇದ್ರೆ ಅದ್ರ ಜೊತೆ ಮೊಸರು ಮತ್ತು ಉಪ್ಪಿನಕಾಯಿ ತೊಗೊಂಡು ಸೇರಿಸ್ಬಿಡ್ರಿ, ಏಕದಮ್ ಬೊಂಬಾಟಾಗಿ ಎಂಜಾಯ್ ಮಾಡಿ. ಇನ್ನು ಜುನುಕ ರೊಟ್ಟಿ ಒಂದು ಭಾಳ ವಿಶೇಷ ರೀ. ಜುನುಕ ರೊಟ್ಟಿ, ಜುನುಕ ಬಾಕ್ರಿ ಅಂತೀವಿ. ಹಾಗಾದ್ರೆ ಈಗ ಅಲ್ಲಿಗೆ ಬರೋಣ ಬರ್ರಿ. ಖಾರ ಅಂತೂ ಮಾಡಿಟ್ಕೊಂತಿರ್ಲೆ, ನೆನಪೈತಿ? ಹಾಂ. ಇನ್ನು ಒಂದು ಪಾತ್ರದಾಗ ಎಣ್ಣೆ ಕಾಯ್ಕಿಟ್ಟೆ. ಎಣ್ಣೆ ಕಾದಾದ ನಂತರ ನಾವು ಅದಕ್ಕೆ ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ತಿಳಿತಿರಲ್ಲ, ಮೂರನ್ನು ನಾವು ಇಲ್ಲಿ ಸೇರಿಸಿದೆವು. ಇದಾದ ನಂತರ ಅದಕ್ಕೆ ಈ ಹಸಿ ಖಾರನೂ ನಾವಿಲ್ಲಿ ತಂದು ಸೇರಿಸ್ತೀವಿ ರೀ. ಹಸಿ ಖಾರ ಮರೆಯಂಗಿಲ್ಲ. ಹಸಿ ಖಾರ ಹಾಕಿದಾದ ನಂತರ ನಾವು ಅದಕ್ಕೆ ಸ್ವಲ್ಪ ಇಲ್ಲಿ ಕೊಬ್ಬರಿ ಪುಡಿ ಐತ್ರಿ, ಅದು ಪುಡಿ ಹೆಂಗೆ ಮಾಡೋದಂತ ನಾವು ಈಗಾಗಲೇ ತೋರಿಸಿದ್ದೀವಿ. ಆ ಕೊಬ್ಬರಿ ಪುಡಿಯನ್ನು ಹಾಕಿ ಅರಿಶಿನ ಪುಡಿ ಒಂದು ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ಇದಾದ ನಂತರ ಅದಕ್ಕೆ ನಾವಿಲ್ಲಿ ನೀರನ್ನು ಸೇರ್ಸಾಕತ್ತೀವಿ. ಸ್ವಲ್ಪ ನೀರು ಸೇರಿಸಿದಾದ್ಮೇಲೆ ಉಪ್ಪು ಒಂದು ಸ್ವಲ್ಪ ಹಾಕಿಬಿಡ್ರಿ.
ನೋಡಿ, ಇಷ್ಟಾದ ನಂತರ ನೀವು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೋರಿ. ಈಗ ನಾವಿಲ್ಲಿ ಏನು ಹಾಕಿದೇವ್ರಿ, ಕಡಲೆ ಹಿಟ್ಟು ಅಥವಾ ಬೇಸನ್. ಕಡಲೆ ಹಿಟ್ಟನ್ನು ನಾವು ಸೇರಿಸಿ ಗಂಟೆ ಗಿಂಟೆ ಏನು ಉಳಿಲಾರ್ದಂಗೆ ಹಿಂಗೆ ಸ್ವಲ್ಪ ಮುಗಿಸಿದ್ರಿ ಅಂತಂದ್ರೆ ಸಾಕು, ಜುನುಕ ಏಕದಮ್ ರೆಡಿ ಆಕತಿ. ಅದಕ್ಕಿಂತ ಮೊದಲು ನಾವು ಹೇಳೋದಂತಂದ್ರೆ ಜುನುಕದ ವಡೆ ಮತ್ತು ಜುನುಕ ನಿಮಗೆ ಮತ್ತೊಂದು ಸಲ ನಾವು ತೋರಿಸಿದ್ವಿ, ಅವು ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದು. ಈಗ ಏನು ಮಾಡತ್ತಿದ್ದೀವ್ರಲ್ಲ, ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬರೋಬ್ಬರಿಯಾಗಿ ನಾವು ಮಿಕ್ಸ್ ಮಾಡಿ ಉಪ್ಪದು ಬೇಕಂತಂದ್ರೆ ನೋಡ್ಕೊಂಡು ಹಾಕಿದ್ರಿ ಬರೋಬ್ಬರಿಯಾಗಿ ಆಗ್ತೈತಿ. ಒಂದು ಸಿಂಪಲ್ ಆಗಿರುವಂತಹ ಊಟ, ಭಾಳ ಮಸ್ತಾಗಿರುವಂತಹ ಊಟ. ಇದು ಕೂಡ ನೀವು ಜೋಳದ ರೊಟ್ಟಿಯನ್ನು ಆ್ಯಸ್ ಯೂಶುವಲ್ ನಿಮಗೆ ಮೊದಲು ತೋರಿಸಿದಂಗೆ ಸೇಮ್ ಅದೇ ರೀತಿಯಾಗಿ ಸ್ವಲ್ಪ ಚಲೋ ತಂಗೆ ತಟ್ಟಬೇಕು. ತಟ್ಟುವಾಗ ಹೇಳಿದ್ನಲ್ಲ, ಫಸ್ಟಿಗೆ ನೀವು ತಟ್ಟುತ್ತಿದ್ದಾಗ ಒಂದು ಕೈ ರೋಲ್ ಹಾಕೋತನ ತಟ್ಟುತ್ತಿರ್ಬೇಕು, ಅಂದ್ರೆ ಬರೋಬ್ಬರಿಯಾಗಿ ರೊಟ್ಟಿ ತಿರುಗಿ ಚಂದಂಗೆ ಬರ್ತಾವು. ಹಂಗೆ ಈ ಪ್ಲೇಟ್ನಾಗ ಉಪ್ಪಿನಕಾಯಿ, ಸಲಾಡ, ಜುನುಕ, ಹಂಗೆ ರೊಟ್ಟಿ ಬಾಜು ಬೇಕಂದ್ರೆ ಮೆಣಸಿನ್ಕಾಯಿ ತಗೋರಿ, ಬರೋಬ್ಬರಿಯಾಗಿ ಆಗ್ತೈತೆ. ಮುಂದಿನ ಜೋಳದ ರೊಟ್ಟಿ ಊಟ ಅಥವಾ ಜೋಳದ ರೊಟ್ಟಿ ತಾಲಿ ಭಾಳ ಸಿಂಪಲ್ ಅಂತ ಐತಿ, ಕರೆ ಅಟ್ಟ ಅಗದಿ ಮಸ್ತ್ ಐತ್ರಿ. ಈಗ ಬರೀ ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವಿಲ್ಲಿ ಕೆಂಪು ಮೆಣಸಿನ್ಕಾಯಿ ಒಣ ಮಲ್ರಿ, ಕೆಂಪು ಮೆಣಸಿನ್ಕಾಯಿ ಸಿಗೋದಾವು. ಆ ಒಂದು ಮೆಣಸಿನ್ಕಾಯಿನ ಇಲ್ಲಿ ಕಲ್ಲಾಗಿ ತೊಗೊಂಡ ಅದರೊಳಗೆ ಸ್ವಲ್ಪ ಉಪ್ಪು ಹಾಕಿ ನಾವು ಕುಟ್ಟಿ ತೊಗೊಳ್ಬೇಕಾಗತ್ರಿ. ಹಂಗೆ ಸ್ವಲ್ಪ ಅದ್ರ ಜೊತೆ ಬೆಳ್ಳುಳ್ಳಿನ ಸೇರಿಸಿ ಒಂದು ಕಡೆ ತಕ್ಕೊಂಡು ಇಟ್ಕೊಂಬಿಡ್ರಿ. ಇನ್ನು ಉಳಿದಿರ್ತೈತ್ರಲ್ಲ ಆ ಖಾರದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕಿದಾದ ನಂತರ ಅದನ್ನು ನಾವು ಕರೆಕ್ಟಾಗಿ ಕೊಟ್ಕೊಂಡ ಇಟ್ಕೊಂಡು ಈ ಕಡೆ ನಾವು ಏನು ತೊಗೊಂಡಿದ್ದೇವೆ ರೀ, ಅಕ್ಕಿ. ಅದನ್ನು ಅನ್ನ ಮಾಡ್ಕೊಳಕ್ಕೆ ಅಕ್ಕಿ ನೀರನ್ನು ವಾಶ್ ಮಾಡಿ ಚಂದಂಗೆ ಆಮೇಲೆ ನೀರು ಹಾಕಿ ಉಪ್ಪು ಹಾಕಿ ಕುದಿಯಾಕೆ ಇಟ್ಬಿಡ್ರಿ. ಈ ಕಡೆ ಪಾಲಕ್ ಸೊಪ್ಪು ಐತಿ, ಪಾಲಕ್ ಸೊಪ್ಪನ್ನು ನೀವು ತೊಗೊಂಡಿರ್ತೀರಿ. ಹಂಗೆ ಈ ಕಡೆ ಒಂದು ಪಾತ್ರೆದಾಗ ಸ್ವಲ್ಪ ಎಣ್ಣೆಗೆ ಹಾಕಿಟ್ಟ, ಎಣ್ಣೆ ಕಾದ ನಂತರ ಅದಕ್ಕೆ ಈರುಳ್ಳಿ, ಆಮೇಲೆ ಇದೇ ಏನು ಖಾರ ತೆಗೆದಿಟ್ಕೊಂಡಿದ್ದೇವಲ್ಲ ಆ ಖಾರ ಇಷ್ಟು ಹಾಕಿ ಅದ್ರ ಜೊತೆ ನಾವು ಸ್ವಲ್ಪ ಪಾಲಕ್ ಸೊಪ್ಪನ್ನು ಇಲ್ಲಿ ಸೇರಿಸಿ ಕರೆಕ್ಟಾಗಿ ನೀವು ಅದನ್ನು ತಾಳಿಸ್ಬೇಕು. ಈಗೇನಾದ್ರು ಕರೆಕ್ಟ್ ಆಯ್ತಿರಲ್ಲ, ಇದಕ್ಕೆ ತಾಳಿಸೋದು ಅಂತಾರೆ ನೋಡಿ. ಹಿಂಗೆ ತಾಳಿಸಿದಾದ್ಮೇಲೆ ಅಂದ್ರೆ ಕರಿಗೆ ಬಿಡ್ತೈತ್ರಿ. ಈಗ ಸೊಪ್ಪು ಏನೈತಿ ಭಾಳ ಅನ್ಸತ್ತಿರ್ತೈತಿ, ಆಮೇಲೆ ತೀಟ ಆಗಿಬಿಡ್ತೈತಿ. ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡ ಉಪ್ಪನ್ನು ನೀವು ಸೇರಿಸ್ರಿ. ಕೆಂಪು ಖಾರ, ಅದು ಕೆಂಪು ಮೆಣಸಿನ್ಕಾಯಿ ಹಸಿ ಖಾರ ಹಾಕಿದ್ರಿಂದ ಇನ್ನಷ್ಟು ಮಸ್ತ್ ಆಕೈತ್ರಿ ಅದು. ಈಗ ಬೆಂದೈತಿಲ್ಲೋ ಅಂತೇಳಿ ಚೆಕ್ ಮಾಡಿರಿ, ಆಗಿರ್ತೈತಿ. ಇನ್ನು ಈ ಕಡೆ ಭರ್ತಾ ಮಾಡೋರಿ, ಅದಕ್ಕಂತೇಳಿ ಬದನೆಕಾಯಿ ಇರ್ತಾರಲ್ಲ ಅವ್ನು ಸ್ವಲ್ಪ ಕಟ್ ಮಾಡಿ ಸ್ವಲ್ಪ ಅದಕ್ಕೆ ಮೇಲೆ ಎಣ್ಣೆ ಹಚ್ಚಿ ನೀವು ಕಿಚ್ಚಿದ್ರೆ ಕಿಚ್ಚ ಮೇಲೆ ಸುಡ್ಬೋದು, ಇಲ್ಲ ಗ್ಯಾಸ್ ಮೇಲೆ ಹಿಂಗೆ ಸುಡತೈತಿರಲ್ಲ ಹಿಂಗೆ ಸುಟ್ಕೊಂಡ ನೀವು ತಗೋಬೇಕು. ಆಮೇಲೆ ಅದ್ರ ಸಿಪ್ಪೆ ತಗೊಂಡ ನೀವು ಮ್ಯಾಶ್ ಮಾಡಬೇಕು, ತಿಳಿತಿರಲ್ಲ. ಹಿಂಗೆ ಮ್ಯಾಶ್ ಮಾಡಿ ನೀವು ಇಟ್ಕೋರಿ. ಇನ್ನು ಒಂದು ಸಣ್ಣ ಪಾತ್ರದಾಗ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕಿಟ್ಟ, ಎಣ್ಣೆ ಕಾದಾದ್ಮೇಲೆ ತ ಅದಕ್ಕೆ ನೀವು ಇಲ್ಲಿ ಸಾಸ್ವಿ ಹಂಗೆ ಜೀರಿಗೆ ಇವನ್ನ ನೀವು ಹಾಕಬೇಕು. ಅದಾದ ನಂತರ ಸ್ವಲ್ಪ ಈರುಳ್ಳಿಯನ್ನು ನಾವು ಸೇರಿಸಿ ಒಂದಿಟ್ಟು ಇಂಗನ್ನು ನಾವು ಸೇರಿಸೋಣ.
ಆಮೇಲೆ ಒಂದಿಟ್ಟು ಟೊಮ್ಯಾಟೊ, ಒಂದು ಅರ್ಧ ಟೊಮೆಟೊ ಇದ್ರೂ ನಡಿತೈತಿ. ಪಾತ್ರೆ ಸಾಂದ್ರ ಅಂದ್ರೆ ನಿಮಗೆ ಜಾಸ್ತಿ ತೋ ಕಾಣತಿರ್ಬೋದು, ಆದರೆ ಒಂದು ಅರ್ಧ ಟೊಮೆಟೊ ಸಾಕು. ಇದಾದ ನಂತರ ಸ್ವಲ್ಪ ಉಪ್ಪು, ಉಪ್ಪನ್ನು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಈ ಒಂದು ಕೆಂಪು ಖಾರ ಮರ್ಯಾಕೆ ಹೋಗ್ಬೇಡ್ರಿ. ಹಸಿ ಖಾರ ಇತ್ತಂದ್ರೆ ಮೊದಲು ಹಂಗೆ ಇಲ್ಲಿ ಕೆಂಪು ಖಾರ ರಿಪ್ಲೇಸ್ ಮಾಡಿದ್ವಿ ಒಟ್ಟು. ಈಗ ಮ್ಯಾಶ್ ಮಾಡುವಂಥ ಬದನೆಕಾಯಿಯನ್ನು ನಾವು ತಂದು ಇಲ್ಲಿ ಸೇರಿಸಿ ಬರೋಬ್ಬರಿಯಾಗಿ ಮಿಕ್ಸ್ ಕೊಟ್ಟು ಬಿಟ್ರೆ ಒಂದು ವಿಶೇಷವಾಗಿರುವಂತಹ ಬರ್ತಾ ರೆಡಿ ಆಕೈತ್ರಿ. ಹಂಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಇನ್ನು ಮುಂದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ ನಂತರ ನಾವು ಅದಕ್ಕೆ ಸಾಸ್ವಿ ಜೀರಿಗೆ ಎರಡನ್ನೂ ಸೇರಿಸಿ ಅದ್ರ ಜೊತೆ ಬೆಳ್ಳುಳ್ಳಿ ಸ್ವಲ್ಪ ದಮ್ ನಮಗೆ ಜಜ್ಜಿಗೆ ನಡಿತೈತಿ. ಹಾಗೆ ಕರಿಬೇವು ಮತ್ತೊಂದಿಟ್ಟು ಟೊಮ್ಯಾಟೊ ಇಷ್ಟು ಹಾಕ್ರಿ. ಆಮೇಲೆ ಇಲ್ಲಿ ಹೀರೆಕಾಯಿಯನ್ನು ನೀವು ತಗೊಂಡು ಬಂದು ಹಾಕ್ರಿ. ಗೊತ್ತಾತ್ರಲ್ಲ, ಹೀರೆಕಾಯಿ ಮೊದಲ ಎಲ್ಲ ಅದ್ರ ಮ್ಯಾಗ ಸಿಪ್ಪೆ ತೆಗೆದು ಕಟ್ ಮಾಡಿ ಇದೆಲ್ಲ ಇಟ್ಕೊಳ್ಳೋದು ಟೈಮ್ ಹಿಡಿತೈತಿ, ಅದೆಲ್ಲ ಬಿಟ್ಟು ತೋರ್ಸಾಕತ್ತೀವಿ. ಸ್ವಲ್ಪ ಉಪ್ಪು ಹಂಗೆ ಮ್ಯಾಲ ಕೆಂಪು ಖಾರ ಇಷ್ಟು ಹಾಕಿ ಒಂದು ಈಟು ನಾವು ಅದನ್ನು ಹಂಗೆ ಮಿಕ್ಸ್ ಮಾಡ್ಕೋತ ಇರೋಣ ರೀ. ಇದಾದ ನಂತರ ಇದಕ್ಕೆ ನೀವು ಸ್ವಲ್ಪ ಗುರೆಳ್ಳು ಪುಡಿ ತಂದು ಹಾಕ್ರಿ, ಚಲೋ ಆಗ್ತೈತಿ ಪಲ್ಯ. ಈ ಗುರೆಳ್ಳು ಪುಡಿ ಹಾಕಿದ ನಂತರ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಯಾಕ ಬಿಟ್ಟು ಬಿಡ್ರಿ. ಹೀರೆಕಾಯಿ ಚಲೋ ತಂಗಿ ನೀವು ಬೇಕಂತಂದರೆ ಇದ್ರಾಗ ಯಾವುದೇ ಬೇಳೆ ಬೇಕಂತಂದರೆ ಬೇಳೆ ಸೇರಿಸ್ಕೋಬೋದು. ಸ್ವಲ್ಪ ಬೆಲ್ಲನೂ ಹಾಕ್ರಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯಾಕ ಬಿಡ್ರಿ. ಸ್ವಲ್ಪ ಕುದಿತೈತೆ ನಿಮಗೆ ಇದೇ ಹೇಳ್ದಂಗೆ ಬೇಳೆ ತಂದು ಹಾಕಿದ್ರೆ ಇನ್ನೂ ಚಲೋ ಆಗ್ತೈತೆ. ನೀವು ಬೇಕಂತಂದರೆ ಹೀರೆಕಾಯಿಗೆ ಜೊತೆ ಯಾವುದೇ ಬೇಳೆ ಸೇರಿಸಿ ಕುದಿಸ್ಬೋದು. ತಿಳಿತಲ್ಲ? ಇಷ್ಟು ಮಾಡಿದ್ರೆ ಮುಗೀತು. ಇನ್ನು ಜೋಳದ ರೊಟ್ಟಿನೂ ಆ್ಯಸ್ ಯೂಸ್ವಲ್ ನಮಗೆ ಇದೇ ಹೇಳ್ದಂಗನ ಕರೆಕ್ಟಾಗಿ ಮಾಡಬೇಕು. ಜೋಳದ ಹಿಟ್ಟನ್ನು ಎರಡು ರೀತಿ ಒಳಗೂ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಆ ಕುದಿಸಿದ ನೀರನ್ನು ಅಂದ್ರೆ ಕ ಬಿಸಿ ನೀರನ್ನು ತಂದು ಹಾಕ್ತೀವಲ್ಲ, ಒಬ್ಬೊಬ್ರು ನೀರೊಳಗನ ಈ ಹಿಟ್ಟನ್ನು ಹಾಕ್ತಾರೆ. ನಾವು ಅದನ್ನು ಮಾಡಿ ತೋರಿಸಿದ್ದೀವಿ, ನಮ್ಮ ಚಾನಲ್ದಾಗ ಐತಿ, ನೋಡಿಲ್ಲ ಅಂತಂದು ನೋಡ್ಬೋದು. ಅದಾದ ನಂತರ ಈಗ ಬರೋಬ್ಬರಿಯಾಗಿ ನೀವೇನು ಮಾಡೋದ್ರಿ, ಹಿಂಗೆ ತಟ್ಟಿ ಒಂದ್ಸಲ ತಟ್ಟಿ ತೊಗೊಂಡ್ಬಿಡ್ರಿ, ಕೈಯಾಗ ಬರ್ತೈತಿ. ಆಮೇಲೆ ತ ಬರೋಬ್ಬರಿಯಾಗಿ ಬೇಯಿಸ್ಬೇಕು. ತಿಳಿತಿಲ್ಲ? ಬೇಯಿಸುವಾಗ ಫಸ್ಟಿಗೆ ಆ ಒಂದು ನೀರಾಗಿ ಎದ್ದು ಹಚ್ಚಿರ್ತೀರಿ, ಆಮೇಲೆ ಅದು ಉಬ್ಬಂತ ಇರ್ತೈತಲ್ಲ, ಸ್ವಲ್ಪ ಒಣ ಬಟ್ಟೆನಾಗ ಒದ್ರೆ ಇನ್ನಷ್ಟು ಚಂದಂಗೆ ಆ ಒತ್ತಿದ ಮೇಲೆ ತ ಉಬ್ಬಿ ಬರೋಬ್ಬರಿಯಾಗಿ ಈ ಒಂದು ರೊಟ್ಟಿ ಸಾಫ್ಟಾಗಿ ಬರ್ತೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದೋಯ್ತು. ಮನೆಯಾಗಿರುವಂತಹ ಚಟ್ನಿಗಳು, ಸಲಾಡ, ಹಂಗೆ ಮೊಸರ, ಅದ್ರ ಮೇಲೂ ಹಸಿ ಖಾರ, ಹೀರೆಕಾಯಿ, ಬದ್ನಿಕಾಯಿ ಬರ್ತಾ, ಆಮೇಲೆ ತ ಈ ಪಾಲಕ್ ಸೊಪ್ಪಿನ ಪಲ್ಯ, ರೊಟ್ಟಿ ತೊಗೊಂಡ್ರೆ ಮುಗಿದು ಹೋಯ್ತ್ರಿ. ಹಂಗೆ ಇನ್ನು ಮತ್ತೊಂದು ಮಸ್ತಾಗಿರುವಂತಹ ಜೋಳದ ರೊಟ್ಟಿ ಊಟಕ್ಕೆ ನಾವು ಬಂದಿದ್ದೇವೆ ರೀ. ಈ ಒಂದು ಮುಂದಿನ ನಿಲ್ದಾಣದಾಗ ಭಾಳ ಸರಳವಾಗಿ ಭಾಳ ಮಸ್ತಾಗಿ ತೋರಿಸ್ತೀವಿ ರೀ. ಹಂಗಾದ್ರೆ ಇದಕ್ಕೆ ಏನು ಬೇಕು, ರೇಷನ್ ಅಕ್ಕಿ ಇರ್ತಾವಲ್ಲ, ಆ ರೇಷನ್ ಅಕ್ಕಿ ಮತ್ತು ಅದ್ರಾಗ ಬ್ಯಾಳಿ ಕೂಡಿಸಿದ ಕಿಚಡಿ ಅಂತೀವಿ ನಾವು ಇದಕ್ಕೆ. ಆ ಬ್ಯಾಳೆಯನ್ನು ತೊಗೊಂಡ ಎರಡು ನೀವು ಒಂದ್ಸಲ ವಾಶ್ ಮಾಡಿರಿ. ಅಕ್ಕಿ ಮತ್ತು ಬೇಳೆ, ತೊಗರಿ ಬೇಳೆ ಹಾಕಿರ್ತೇವೆ ರೀ. ಹಂಗೆ ಸ್ವಲ್ಪ ಅದ್ರಾಗ ಅರಿಶಿನ, ಉಪ್ಪು, ನೀರನ್ನು ಸೇರಿಸಿ ನೀವು ಅನ್ನ ಮಾಡಕ್ಕೆ ಸ್ವಲ್ಪ ನೀರು ಜಾಸ್ತಿ ರೀ ನೆನ್ಪಿಟ್ಕೋರಿ. ಯಾಕಂತಂದ್ರೆ ಮಿದುವಾಗಿರುವಂತಹ ಅನ್ನ ಕಿಚಡಿ ಟೈಪ್ ಆ ರೀತಿ ಮಾಡತ್ತಿದ್ದೀವಿ.
ಮುಂದಕ್ಕೆ ಒಂದು ಖಾರ ಕಲ್ಲಾಗ ಹಸಿಮೆಣ್ಸಿಕಾಯಿ, ಉಪ್ಪು ಎರಡೂ ನಾವು ಹಾಕಿ ಚಂದಂಗೆ ಕುಟ್ಟಿ ತಗೊಳ್ಬೇಕು. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ ಹೆಸರುಗಳನ್ನ ಸಿಪ್ಪಿ ತೆಗೆದ ಜಾಸ್ತಿನ ಹಾಕಿದ್ರೆ ನಡಿತೈತಿ. ಆಮೇಲೆ ತ ಅದನ್ನು ನೀವು ಕುಟ್ಟಿ ಇಟ್ಕೊಳ್ಬೇಕು. ಇನ್ನೊಂದು ಪಾನ್ಯಾಗ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದಾದ ನಂತರ ಅದ್ರಾಗಿ ಹಸಿ ಖಾರ ಹಾಕಿ ಸ್ವಲ್ಪ ನಾವು ಫ್ರೈ ಮಾಡೋದು. ಈ ದಿನದಾಗ ಭಾಳ ಮಸ್ತಾಗಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಪಲ್ಯ ಅಂತಂದ್ರೆ ಕಡಲೆ ಸೊಪ್ಪಿನ ಪಲ್ಯ. ಆ ಕಡಲೆ ಸೊಪ್ಪಿನ ಪಲ್ಯನ ನಾವು ತೊಗೊಂಡು ಬಂದು ಇಲ್ಲಿ ಕರೆಕ್ಟಾಗಿ ಎಲ್ಲ ಸೋಸಿ ನೋಡಿದಾದ್ಮೇಲೆ ತ ಎಣ್ಣೆ ಒಳಗೆ ಹಾಕಿ ನಾವು ತಾಳಿಸ್ಬೇಕು. ತಾಳಿಸಿರುವಂತಹ ಈ ಒಂದು ಕಡಲೆ ಸೊಪ್ಪಿನ ಪಲ್ಯ ಭಾಳ ಮಸ್ತ್ ಅನಿಸ್ತೈತೆ ರೀ. ಸ್ವಲ್ಪ ಉಪ್ಪು ಅದು ನೋಡ್ಕೊಂಡು ಹಾಕಿ ಆಮೇಲೆ ತ ಲಿಡ್ ಕ್ಲೋಸ್ ಮಾಡಿ ಚಲೋ ತಂಗಿ ನೀವು ಅದನ್ನು ಬೇಯಾಕಿ ಬಿಡ್ರಿ. ಆಮೇಲೆ ತೆಗೆದು ನೋಡಿ, ಈಗ ಆ ಕಡೆ ಅನ್ನನೂ ಬರೋಬ್ಬರಿ ಆಗತೈತಿ, ಈ ಕಡೆ ಈ ಒಂದು ಪಲ್ಯನೂ ಏಕದಮ್ ಮಸ್ತಾಗಿ ರೆಡಿ ಆಗತೈತಿ. ನಿಮಗೆ ಇದೇ ಉಪ್ಪು ತೋರಿಸಿದ್ಲ, ಈಗ ಉಪ್ಪು ಹಾಕ್ರಿ, ಆಮೇಲೆ ತ ಮಿಕ್ಸ್ ಮಾಡಿರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಕಡಲೆ ಸೊಪ್ಪಿನ ಪಲ್ಯ ರೆಡಿ ಆಕೈತಿ. ಇನ್ನೊಂದು ಹಸಿ ಆಮ್ರ ಮಾಡೋರಿ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಇರ್ತಾವ್ರಲ್ಲ, ಎಲ್ಲ ಮೊಸರು ತೊಗೊಂಡು ನೀವು ಮಜ್ಜಿಗೆ ಮಾಡಿರಿ, ಅದ್ರಾಗ ಹಸಿ ಖಾರ ಹಾಕ್ರಿ. ಈ ಕಡೆ ಒಂದು ಪ್ಯಾನ್ನಾಗ ಎಣ್ಣೆ ಹಾಕಿಟ್ಟ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸ್ವಿ, ಜೀರಿಗೆ, ಒಣ ಕೆಂಪು ಮೆಣಸಿನ್ಕಾಯಿ ಇದ್ರ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಂಗೆ ಇಲ್ಲಿ ಚರಕ್ ಅಂಥೇಳಿ ಈ ಒಂದು ಮಜ್ಜಿಗೆ ಒಳಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಹಸಿ ಆಮ್ರ ರೆಡಿ ಆಗ್ತೈತಿ. ಇನ್ನು ಮತ್ತು ಅದ ಪ್ಯಾನ್ನಾಗ ನಾವು ಸ್ವಲ್ಪ ಎಣ್ಣೆ ಕಾಯಿ ಹಾಕಿದ್ನು. ಎಣ್ಣೆ ಕಾದಾದ ನಂತರ ಅದಕ್ಕೆ ಸಾಸ್ವಿ, ಜೀರಿಗೆ ಎರಡೂ ಆ್ಯಸ್ ಯೂಶ್ವಲ್ ಹಾಕುನು. ಅದಾದ ನಂತರ ಸ್ವಲ್ಪ ಉಳ್ಳಾಗಡ್ಡಿ, ಭಾಳ ಇಲ್ಲ ಸ್ವಲ್ಪ ಹಾಕಿದ್ರೆ ಎಲ್ಲ, ಯಾಕಂತಂದ್ರೆ ಭಾಳಷ್ಟು ಅಡುಗೆ ಮಾಡಿದಾಗ ನೀವು ಏನು ಮಾಡ್ತೀರಿ ಅಂತಂದ್ರೆ ಹೇಳ್ತೇನೆ ಕೇಳ್ರಿ ವಾಪಸ್ಸ. ಇಲ್ಲಿ ಮೊಳಕೆ ಕಾಳು ಯಾವ ಬೇಕಾದ ಹೆಸರು ಕಾಳು ಇರ್ಬೋದು, ಇಲ್ಲ ಮಡಿಕೆ ಕಾಳು ಇರ್ತಾವಲ್ಲ ಅದ್ರದ್ದು ಮೊಳಕೆ ಕಾಳನ್ನು ಹಾಕಿ ನೀವು ಇಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರ್ರಿ. ಭಾಳಷ್ಟು ಅಡುಗೆ ಮಾಡಿದಾಗ ಕ್ವಾಂಟಿಟಿ ಕಡಿಮೆ ಇದ್ರೂ ನಡಿತೈತಿ, ಕರೆ ಆ ಭಾಳಷ್ಟು ಇರೋದ್ರಿಂದ ಹೊಟ್ಟೆ ಜಲ್ದಿ ತುಂಬತೈತಿ ಮತ್ತು ಭಾಳ ಮಂದಿಗೆ ಇಷ್ಟಪಟ್ಟು ತಿಂತಾರೆ, ತಿಂತಿರ್ಲೆ. ಇನ್ನು ನೆಕ್ಸ್ಟ್ ಇದಕ್ಕೆ ಅರಿಶಿನ ಪುಡಿ, ಹಂಗೆ ಸ್ವಲ್ಪ ಈ ಒಂದು ಕೆಂಪು ಖಾರ, ಸ್ವಲ್ಪ ಗರಂ ಮಸಾಲ ಹಾಕಿ ನೀವಿಲ್ಲಿ ಮಿಕ್ಸ್ ಕೊಟ್ಟು ಬಿಡ್ರಿ. ಅದಾದ ನಂತರ ಈಗ ಬರೋಬ್ಬರಿಯಾಗಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನೀವು ಅವನ್ನ ಏನು ಮಾಡಿರಿ, ಮಸ್ತಾಗಿ ಮಿಕ್ಸ್ ಮಾಡಿರಿ. ಸ್ವಲ್ಪ ಉಪ್ಪು ಒಂದಿಟ್ಟು ಅಂದ್ರೆ ಇತ್ತಂದ್ರೆ ಹಾಕ್ರಿ, ಇತ್ತಂದ್ರೆ ಅಲ್ಲಿ ಹಾಕಬೇಕ್ರಿ. ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ಅದನ್ನು ಬೇಯಾಕ್ಬಿಡ್ರಿ. ಅಂದ್ರೆ ರೆಡಿ ಆಕೈತಿ ಒಂದು ಮೊಳಕೆ ಕಾಳಿನ ಪಲ್ಯ. ಆಮೇಲೆ ನಿಮಗೆ ಗೊತ್ತಿರುವಂಗೆ ರೊಟ್ಟಿ ಹಂಗೆ ನಿಮಗೆ ಇದೇ ಹೇಳ್ದಂಗೆ ಈ ಭಾಳಷ್ಟು ಮಾಡಕ್ಕೆ ಹೋಗಿ ಎಲ್ಲ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಎಷ್ಟು ಆಗ್ತೈತೋ ನೋಡ್ಕೊಂಡು ಎರಡು ರೀತಿ ಮಾಡಿ ಅಂದ್ರೆ, ಯಾಕಂತಂದ್ರೆ ಭಾಳಷ್ಟು ಮಾಡಿ ಯಾವ್ದು ತಿನ್ಲಿ ಯಾವ್ದು ಬಿಡಲಿ ಅಣ ಅನ್ನಿಸ್ಬೇಕ್ರಿ ಮನಸ್ಸಿಗೆ, ಆದ್ರೆ ಯಾವುದು ವೇಸ್ಟ್ ಆಗಬಾರ್ದು. ಆ ರೀತಿಯಾಗಿ ನೀವು ಈ ಒಂದು ತಾಲಿ ಒಳಗಿರುವಂತಹ ಇದ್ರಾಗ ಇದ ಇದ ಮಾಡ್ಬೇಕಂತೇನಿಲ್ಲ, ನಿಮಗೆ ಪಲ್ಯ ಯಾವ್ದು ಬೇಕಾದ್ರಾಗಿಂದ ಪಸಂದ್ ಬಂದಿದ್ರೆ ಅದನ್ನು ನೀವು ಮಾಡ್ಕೋಬೋದು, ತಿಳಿತಿರ್ಲ. ಹಿಂಗೆ ಮಾಡ್ರಿ. ಆಮೇಲೆ ತ ಈ ಕಡೆ ಬೇಳೆ ಕುಡಿಸಿದ ಅನ್ನ ಏಕದಮ್ ಮೆತ್ತಗೆ ಈ ರೀತಿಯಾಗಿ ಆಗಬೇಕು. ಇದು ನಮ್ಮ ಊರ ಜಾತ್ರೆಗೆ ಅದು ಹಿಂಗೆ ಇರ್ತತ್ರಿ. ಅದಕ್ಕೆ ಆ ರೀತಿ ಒಳಗೆ ಮಾಡಿದೆವು. ಹಂಗೆ ಮೊಳಕೆ ಕಾಳು, ಆಮೇಲೆ ಹಸಿ ಆಮ್ರ, ಆಮೇಲೆ ಸೊಪ್ಪಿನ ಪಲ್ಯ ಅಂದರೆ ಕಡಲೆ ಸೊಪ್ಪಿನ ಪಲ್ಯ, ಹಸಿ ಖಾರ, ಈ ಒಂದು ಬೇಳೆ ಅನ್ನ ಏನಂತಂದ್ರಲ್ಲ ಅದ್ರ ಮ್ಯಾಲೆ ಸ್ವಲ್ಪ ತುಪ್ಪ ಇಲ್ಲ ಹಸಿ ಆಮ್ರ ಹಾಕೊಂಡು ತಿನ್ರಿ, ಏಕದಮ್ ಪದಶ್ರೀಯಾಗಿ ಭಾಳ ಭಾರಿಯಾಗಿ ಅನ್ನಿಸ್ತೈತೆ ರೀ. ತಿಳಿದ್ರಲ್ಲ? ಇನ್ನೊಂದು ಲಾಸ್ಟ್ ಸಿಂಪಲ್ ಆಗಿರುವಂತಹ ರೆಸಿಪಿ, ಮಧ್ಯಾಹ್ನ ಇಲ್ಲ ರಾತ್ರಿ ಊಟಕ್ಕೆ ಯಾವಾಗ ಬೇಕಾದ್ ಮಾಡ್ಕೊಳ್ಳೋವಂತಹ ರೆಸಿಪಿ ಅದನ್ನೊಂದು ತೋರಿಸ್ಬಿಡ್ತೀವಿ ಬೈ. ಅದಕ್ಕೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆದಾಗ ಎಣ್ಣೆ ಕಾಯ್ಕಿರ್ತೈತಿ ರೀ. ಆ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಿಮ್ಮ ಸಾಸ್ವಿ ಜೀರಿಗೆ ಎರಡನ್ನು ಹಾಕಿ ಒಂದಿಟ್ಟು ಉಳ್ಳಾಗಡ್ಡಿ ಒಮ್ಮೆ ಭಾಳಷ್ಟು ಹೆಚ್ಚಿಸ್ಕೊರೆ ಅಂದರೆ ಯಾವ ಪಲ್ಯ ಮಾಡ್ತಿರ್ತೀರಿ ಅದಕ್ಕೆ ಇಟ್ಟಿಟ್ಟು ಹಾಕಕ್ಕೆ ಬರ್ತೈತಿ. ಹಂಗೆ ನಾವು ಪ್ರತಿ ಸಲ ಹಾಗೆ ಮಾಡ್ತೀವಿ. ಇನ್ನು ಕ ಇದಕ್ಕೆ ಕರಿಬೇವು, ಆಮೇಲೆ ಕ್ಯಾಬೇಜನ್ನು ಇದೇ ನಿಮಗೆ ಮೂಲಂಗಿ ತೋರಿಸುವಾಗ ಹೇಳಿದ್ರೆ ನಾ ಕ್ಯಾಬೇಜ್ ಅನ್ಕೋಬೇಡ್ರಿ ಅಂತೇಳಿ. ಇಲ್ಲಿ ಕ್ಯಾಬೇಜ್ ಪಲ್ಯ ಐತಿ. ಆ ಎಣ್ಣೆ ಒಳಗೆ ಈ ಕ್ಯಾಬೇಜನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆಮೇಲೆ ತ ಅದಕ್ಕೆ ನಾವಿಲ್ಲಿ ಸ್ವಲ್ಪ ಟೊಮೆಟೊನ ಸೇರಿಸಿ ಅದಾದ ನಂತರ ಕೆಂಪು ಖಾರದ ಪುಡಿಯನ್ನು ಸೇರ್ಸಾಕತ್ತೀವಿ. ಹಂಗೆ ಅದ್ರ ಜೊತೆ ಉಪ್ಪನ್ನು ನೋಡ್ಕೊಂಡು ಸೇರಿಸ್ತೀವಿ, ಗರಂ ಮಸಾಲೂ ಒಂದಿಟ್ಟು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಸೇರಿಸ್ತೀವಿ. ಮುಂದೆ ಅದಕ್ಕೆ ಕೆಂಪು ಬೇಳೆಯನ್ನು ನಾವಿಲ್ಲಿ ಹಾಕಿದ್ದೀವಿ. ನೀವು ಬೇಕಂದ್ರೆ ತೊಗರಿ ಬೇಳೆನೂ ಸೇರಿಸ್ಬೋದು ರೀ. ಕೆಂಪು ಬೇಳೆ ಅಂದರೆ ಚೆನ್ನಾಗಿ ಬೇಳೆ. ಇದನ್ನೆಲ್ಲನೂ ಒಮ್ಮೆ ಹಂಗೆ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ನಾವಿಲ್ಲಿ ಸೇರ್ಸುನು. ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಮತ್ತೊಮ್ಮೆ ನಾವು ಇದನ್ನು ಮಿಕ್ಸ್ ಮಾಡ್ಕೋತಾ ಇರೋಣ. ಯಾಕಂತಂದ್ರೆ ಬೇಳೆದಾಗಲೇ ಆ ಬೇಳೆ ಒಂದು ಸ್ವಲ್ಪ ಚಲೋ ತಂಗಿ ಕುದಿಬೇಕು. ಈ ಕಡೆ ಅದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಕುದಿಯಾಕ ಬಿಟ್ಟುಬಿಡ್ರಿ. ಈ ಕಡೆ ಬರಬ್ಬರಿಯಾಗಿ ಅನ್ನನೂ ಆಗ್ತಿರ್ತೈತಿ. ಹಂಗೆ ನೆಕ್ಸ್ಟ್ ಈ ಕಡೆ ನೀವು ನೋಡ್ರಿ ಚಲೋ ತಂಗಿ ಏನು ಮಾಡಿರಿ, ಇದನ್ನು ಒಂದಿಟ್ಟು ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಬಿಟ್ಬಿಡ್ರಿ. ಇನ್ನು ಇಲ್ಲೇ ಒಂದು ರೀತಿಯ ಬದನೆಕಾಯಿ ಬರ್ತಾ ಬೇರೆ ರೀತಿ ತೋರ್ಸತ್ತಿದ್ವಿ. ಅದಕ್ಕೆ ಈ ಬದನೆಕಾಯಿ ಇರ್ತದ್ರಿ, ಅದನ್ನು ನೀವು ಸುಟ್ಟುಕೊಂಡ ತೊಗೋಬೇಕು. ಆಮೇಲೆ ತ ಅದ್ರ ಸಿಪ್ಪೆ ಇರ್ತದ್ರಲ್ಲ ಮ್ಯಾಗಿಂದ ಅದನ್ನು ತೆಗೆದು ಬಿಡಬೇಕು. ಹಿಂಗೆ ನೀವು ರೆಡಿ ಮಾಡಿ ಅದನ್ನು ಸ್ಮ್ಯಾ ಮ್ಯಾಶ್ ಮಾಡಿ ಇಟ್ಕೊರಿ, ತಿಳಿತಿರಲ್ಲ. ಇದಾದ ನಂತರ ಇದಕ್ಕಣ ನಾವಿಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಇದೇಗ ಬೇರೆ ರೀತಿ ಮಾಡಿದ್ದೀವಿ. ಅದಕ್ಕೆ ಇಲ್ಲಿನ ಸ್ವಲ್ಪ ಖಾರ, ಹಂಗೆ ಸ್ವಲ್ಪ ಉಪ್ಪು, ಅದಾದ ನಂತರ ಅದಕ್ಕೊಂದು ಈಟ ಈ ಕೊತ್ತಂಬರಿ ಸೊಪ್ಪು, ಎಣ್ಣೆಯನ್ನು ಹಾಕಿ ಮಿಕ್ಸ್ ಹೊಡೆದು ಬಿಟ್ನವ್ರಿ. ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡೋದ್ರಿಂದ, ಯಾಕಂತಂದ್ರೆ ಆಲ್ರೆಡಿ ಸುಟ್ಟಿರ್ತೈತಲ್ಲ, ಚಲೋ ಅನಿಸ್ತೈತಿ. ಆಮೇಲೆ ತ ಮ್ಯಾಲೆ ಒಂದಿಟ್ಟ ಉಳ್ಳಾಗಡ್ಡಿ ಈ ರೀತಿಯಾಗಿ ನೀವು ಅದನ್ನು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ವಿಶೇಷವಾಗಿ ಬಹಳ ಮಸ್ತ್ ಅನಿಸುವಂತಹ ಬರ್ತಾ ರೆಡಿ ಆಕೈತಿ. ಇನ್ನು ಸೈಡ್ ತಿನ್ನಾಕಂತ ಹೇಳಿ ಚೌಳಿಕಾಯಿ ಇರ್ತಾವ್ರಲ್ಲ ಅಥವಾ ಗೋರಿಕಾಯಿ ಏನಂತೀವಿ ನೋಡ್ರಿ ನೀವು, ಬೌಚಿಕಾಯಿನೂ ಅಂತಾರೆ. ಅದಕ್ಕೆ ನಿಮಗೆ ಬೇರೆ ಬೇರೆ ಹೆಸರಿದ್ರೆ ಮೂರು ಹೇಳಿನಿ ನಾನು ನಿಮ್ಗೆ, ಮತ್ತೇನು ಬೇರೆ ಇದ್ರೆ ಹೇಳ್ರಿ. ಅದನ್ನ ಸ್ವಲ್ಪ ಎಣ್ಣೆಯಾಗ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ರಿ. ಅವು ಸೈಡ್ ತಿನ್ನಕ್ಕೆ ಭಾಳ ಮಸ್ತ್ ಅನ್ನಿಸ್ತಾವೆ. ಎಂದು ಮಾಡಿಲ್ಲ ಅಂತಂದ್ರೆ ಮಾಡಿ ನೋಡ್ರಿ ಬೇಕಂದ್ರೆ. ಮ್ಯಾಲೆ ಒಂದಿಟ್ಟು ಉಪ್ಪು ಉದುರಿಸಿಬಿಡ್ರಿ. ಹಂಗೆ ಇದಕ್ಕೆ ಫಸ್ಟಿಗೆ ತೋರಿಸ್ದಂಗೆ ಈ ಕ್ಯಾಪ್ಸಿಕಮ್ ಇದ್ರೆ ಅವನು ನೀವು ಫ್ರೈ ಮಾಡಿ ಅದ್ರ ಮೇಲೂ ಒಂದಿಟ್ಟು ಉಪ್ಪು ಉರಿಸಿ ಉದುರಿಸಿ ನೀವು ತಗೊಂಡ ಇಟ್ಕೊಳ್ಬೋದು. ಇನ್ನು ನಿಮಗೆ ಗೊತ್ತಿರುವಂಗೆ ಜೋಳದ ರೊಟ್ಟಿ ಅಂತೂ ಮಾಡ್ಕೊಳ್ಬೋದು. ಇಲ್ಲಿ ಜೋಳದ ರೊಟ್ಟಿ ಬದಲಿ ನೀವು ಯಾವುದೇ ಈ ಸಜ್ಜಿ ರೊಟ್ಟಿ ಇರ್ತದ್ರಲ್ಲ, ಸಜ್ಜಿ ರೊಟ್ಟಿ ಬೇಕಂತಂದ್ರೂ ಮಾಡ್ಕೋಬೋದು. ಯಾಕಂತಂದ್ರೆ ನಿಮಗೆ ನಾವು ಸಜ್ಜಿ ರೊಟ್ಟಿನೂ ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದ್ದೀವಿ. ಹಂಗೆ ಬೇರೆ ಬೇರೆ ಎಲ್ಲ ಜೋಳದ ರೊಟ್ಟಿ ವೀಡಿಯೋಗಳನ್ನ ಇವತ್ತಿನ ವಿಡಿಯೋದಾಗ ತೋರಿಸಿದ್ದೀವಿ. ಹಂಗಾದ್ರೆ ಯಾವ ರೆಸಿಪಿ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ನೀವು ಯಾವ್ಯಾವ ಕಾಂಬಿನೇಷನನ್ನು ಟ್ರೈ ಮಾಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಹಂಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ಎಲ್ಲ ಹೆಲ್ದಿ ರೆಸಿಪಿ ಅದಾವು. ಆ ಎಲ್ಲ ರೆಸಿಪಿಗಳನ್ನ ನೀವು ಅಟ್ಲೀಸ್ಟ್ ಯಾವಾಗ ಟೈಮ್ ಸಿಗ್ತದಲ್ಲ ಅವಾಗ ಟ್ರೈ ಮಾಡಿರಿ ಅಂತ ಹೇಳ್ತಾ, ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.